ರಾಧಾ ಅಷ್ಟಮಿಯನ್ನು ರಾಧೆಯ ಜನ್ಮ ವಾರ್ಷಿಕೋತ್ಸವವಾಗಿ ಆಚರಿಸಲಾಗುತ್ತದೆ. ಇದು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಅಷ್ಟಮಿ ತಿಥಿಯಂದು ಬರುತ್ತದೆ. ರಾಧಾಷ್ಟಮಿಯನ್ನು ರಾಧಾ ಜಯಂತಿ ಅಥವಾ ರಾಧಾಷ್ಟಮಿ ಎಂದು ಕರೆಯುತ್ತಾರೆ. ಈ ಹಬ್ಬವನ್ನು ಮುಖ್ಯವಾಗಿ ಕೃಷ್ಣನ ಭಕ್ತರು ವಿಶೇಷವಾಗಿ ಅವಳ ಜನ್ಮಸ್ಥಳ ಬರ್ಸಾನದಲ್ಲಿ ಬಹಳ ಉತ್ಸವದಿಂದ ಆಚರಿಸುತ್ತಾರೆ. ಇದು ದೇಶಾದ್ಯಂತ ಒಂದು ವಿಶೇಷವಾದಂತಹ ಒಂದು ಹಬ್ಬವಾಗಿದೆ. ಈ ಒಂದು ಹಬ್ಬವನ್ನು ವಿದೇಶಗಳಲ್ಲಿಯೂ ಮತ್ತು ಇಸ್ಕಾನ್ ದೇವಾಲಯಗಳಲ್ಲಿಯೂ ಇದು ಪ್ರಮುಖ ಹಬ್ಬವಾಗಿ ಆಚರಿಸುತ್ತಾರೆ. ಈ ದಿನವನ್ನು ಶ್ರೀಕೃಷ್ಣ ಮತ್ತು ರಾಧೆಯ ನಡುವಿನ ನಿಸ್ವಾರ್ಥ ಪ್ರೀತಿಯ ಬಂಧಕ್ಕೆ ಸಮರ್ಪಿಸಲಾಗಿದೆ. ಇದು ಮಾನವರು ಮತ್ತು ದೇವರ ನಡುವಿನ ವಿಶಿಷ್ಟ ಸಂಪರ್ಕವಾಗಿದೆ. ಈ ರಾಧಾಷ್ಟಮಿಯು ಕೃಷ್ಣನ ಜನ್ಮಾಷ್ಟಮಿಯ 15 ದಿನಗಳ ನಂತರ ರಾಧಾಷ್ಟಮಿ ಬರುತ್ತದೆ. ಈ ಶುಭ ದಿನದಂದು ಭಕ್ತರು ಉಪವಾಸವಿದ್ದು ರಾಧಾಕೃಷ್ಣರನ್ನು ಪೂಜಿಸುತ್ತಾರೆ. ರಾಧಾಷ್ಟಮಿಯನ್ನು ರಾಧೆಯ ಜನ್ಮಸ್ಥಳ ಬರ್ಸಾನದಲ್ಲಿ ಅದ್ಧೂರಿಯಾಗಿ ಆಚರಿಸುತ್ತಾರೆ. ಈ ಹಬ್ಬವನ್ನು ಬಹಳ ಉತ್ಸಾಹದಿಂದ ಆಚರಿಸುತ್ತಾರೆ. ಈ ದಿನದಂದು ರಾಧಾಕೃಷ್ಣರ ಪ್ರತಿಮೆಯನ್ನು ಸಾಂಪ್ರದಾಯಿಕವಾಗಿ ಸಂಪೂರ್ಣವಾಗಿ ಹೂಗಳಿಂದ ಅಲಂಕರಿಸಲಾಗುತ್ತದೆ. ಹೆಚ್ಚುವರಿಯಾಗಿ ಭಕ್ತರು ರಾಧೆಯ ಪಾದಗಳ ದರ್ಶನ ಪಡೆಯುವ ಏಕೈಕ ದಿನವೆಂದರೆ ಈ ಒಂದು ರಾಧಾಷ್ಟಮಿ. ಉಳಿದ ಎಲ್ಲ ದಿನಗಳಲ್ಲಿಯೂ ಅವಳ ಪಾದವನ್ನು ಮುಚ್ಚಲಾಗುತ್ತದೆ. ಈ ಒಂದು ರಾಧಾಷ್ಟಮಿಯ ಶುಭ ದಿನದಂದು ರಾಧಾಷ್ಟಮಿ ವ್ರತ ಕಥಾವನ್ನು ನಾವು ಕೇಳೋಣ ಬನ್ನಿ. ರಾಧೆಯು ವೃಷಭಾನು ಗೋಪಾನ ಮಗಳು. ರಾಧಾಜಿಯ ತಾಯಿಯ ಹೆಸರು ಕೀರ್ತಿ. ಪುರಾಣದಲ್ಲಿ ರಾಧೆಯನ್ನು ರಾಜ ವೃಷಭಾನುವಿನ ಮಗಳು ಎಂದು ವಿವರಿಸಲಾಗಿದೆ. ಈ ಶಾಸ್ತ್ರದ ಪ್ರಕಾರ ರಾಜನು ಯಜ್ಞಕ್ಕಾಗಿ ಭೂಮಿಯನ್ನು ಸ್ವಚ್ಛಗೊಳಿಸುತ್ತಿದ್ದಾಗ ಅವನು ರಾಧೆಯನ್ನು ಧೃತಿ ರೂಪದಲ್ಲಿ ಪಡೆದನು. ರಾಜನು ಈ ಹುಡುಗಿಯನ್ನು ತನ್ನ ಮಗಳೆಂದು ಪರಿಗಣಿಸಿ ಬೆಳೆಸಿದನು. ವಿಷ್ಣುವು ಕೃಷ್ಣ ಅವತಾರದಲ್ಲಿ ಜನಿಸುವಾಗ ತನ್ನ ಕುಟುಂಬದ ಇತರ ಸದಸ್ಯರನ್ನು ಭೂಮಿಯ ಮೇಲೆ ಅವತರಿಸುವಂತೆ ಕೇಳಿಕೊಂಡನು ಎಂಬ ದಂತಕಥೆಯೂ ಇದೆ. ನಂತರ ವಿಷ್ಣುವಿನ ಪತ್ನಿ ಲಕ್ಷ್ಮಿ ರಾಧೆಯಾಗಿ ಭೂಮಿಗೆ ಬಂದಳು. ರಾಧೆಯು ಶ್ರೀಕೃಷ್ಣನ ಸ್ನೇಹಿತೆಯಾಗಿದ್ದಳು. ರಾಧೆಯು ಪರಮ ಸತ್ಯದ ಅಂಶ, ಕೃಷ್ಣನ ಪ್ರೀತಿಯ ಮೂರ್ತಿ ರೂಪವಾದ ಶ್ರೇಷ್ಠ ಭಕ್ತೆ. ಹಿಂದೂ ಪುರಾಣದ ಪ್ರಕಾರ ರಾಧಾರಾಣಿ ಕೃಷ್ಣನ ಜೀವನದ ಆದಿದೇವತೆ, ಎಲ್ಲ ವ್ಯಕ್ತಿಗಳಲ್ಲಿ ಮೊದಲನೆಯವಳು ಮತ್ತು ವಿಷ್ಣುವಿನ ಶಕ್ತಿ. ಅವಳು ಕೃಷ್ಣನ ಪ್ರೇಮಿ ಮತ್ತು ಭಗವಂತನ ಹೃದಯ ಕೇಂದ್ರದಲ್ಲಿ ವಾಸಿಸುತ್ತಾಳೆ. ಸುಂದರ ರಾಧಾರಾಣಿ ಗೋಪಿಯರ ರಾಣಿ ಮತ್ತು ನಾಯಕಿ.
ರಾಧೆ ಮತ್ತು ಕೃಷ್ಣನ ನಡುವಿನ ಬಾಂಧವ್ಯವನ್ನು ಪ್ರೇಮಿಗಳ ನಡುವೆ ಸಂಭವಿಸಿದ ಅತ್ಯಂತ ಧಾರ್ಮಿಕ ಮತ್ತು ಭಾವಪೂರ್ಣ ಪ್ರೀತಿ ಎಂದು ಪರಿಗಣಿಸಲಾಗುತ್ತದೆ. ಹೀಗಾಗಿ ಕೃಷ್ಣನು ರಾಧೆಯಲ್ಲಿ ಒಂದಾಗುತ್ತಾನೆ. ಹಿಂದೂ ಧರ್ಮ ಗ್ರಂಥಗಳು ರಾಧೆಯನ್ನು ಕೃಷ್ಣನ ಆಧ್ಯಾತ್ಮಿಕ ಶಕ್ತಿ ಎಂದು ವಿವರಿಸುತ್ತವೆ. ಆದ್ದರಿಂದ ರಾಧೆಯನ್ನು ಪೂಜಿಸುವವರು ವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ಅನುಗ್ರಹದಿಂದ ಆಶೀರ್ವಾದವನ್ನು ಪಡೆಯುತ್ತಾರೆ ಎಂದು ಹೇಳಲಾಗುತ್ತದೆ. ಇನ್ನೊಂದು ರೀತಿಯಲ್ಲಿ ರಾಧೆ ಜನಿಸಿದ್ದು ಹೀಗಿದೆ. ದಂತಕಥೆಗಳ ಪ್ರಕಾರ ಬರ್ಸಾನ ಬಳಿಯ ಕೊಳದಲ್ಲಿ ಕಮಲದ ಹೂವಿನ ಮೇಲೆ ಒಂದು ಹೆಣ್ಣು ಮಗು ತೇಲುತ್ತಿರುವುದನ್ನು ಕಂಡ ವೃಷಭಾನು ಅವನು ತನ್ನ ಪತ್ನಿಗೆ ತಿಳಿಸಿ ಸ್ವಂತ ಮಗುವಿಲ್ಲದ ಕಾರಣ ಅವರು ಆ ಹೆಣ್ಣು ಮಗುವನ್ನು ಸಂತೋಷದಿಂದ ದತ್ತು ತೆಗೆದುಕೊಂಡರು ಎನ್ನಲಾಗುತ್ತದೆ. ಧರ್ಮಗ್ರಂಥಗಳ ಪ್ರಕಾರ ಶ್ರೀಕೃಷ್ಣ ಅವತಾರದ ನಿಖರವಾಗಿ 2 ವಾರಗಳ ನಂತರ ರಾಧಾದೇವಿಯು ಭೂಮಿಯ ಮೇಲೆ ಕಾಣಿಸಿಕೊಂಡಳು ಎನ್ನಲಾಗುತ್ತದೆ ಮತ್ತು ಶ್ರೀಕೃಷ್ಣನು ಅವಳ ಮುಂದೆ ಕಾಣಿಸಿಕೊಳ್ಳುವವರೆಗೂ ತನ್ನ ಭವ್ಯ ಕಣ್ಣುಗಳನ್ನು ತೆರೆಯಲಿಲ್ಲವಂತೆ. ಕೃಷ್ಣನ ಸ್ಪರ್ಶದ ನಂತರವೇ ಆ ರಾಧೆಯು ಕಣ್ಣು ಬಿಟ್ಟು ಕೃಷ್ಣನನ್ನು ಮೊದಲಿಗೆ ನೋಡಿದ್ದು ಎಂದು ಧರ್ಮಗ್ರಂಥಗಳು ಹೇಳುತ್ತವೆ. ಈ ಒಂದು ರಾಧಾಷ್ಟಮಿಯು ರಾಧಾಕೃಷ್ಣರ ಶ್ರೇಷ್ಠ ಪ್ರೇಮ ಮತ್ತು ಭಕ್ತಿಯನ್ನು ಸಂಕೇತಿಸುತ್ತದೆ. ಈಗ ವ್ರತದ ವಿಧಾನವನ್ನು ತಿಳಿದುಕೊಳ್ಳೋಣ ಬನ್ನಿ. ಬೆಳಗಿನ ಸ್ನಾನದ ನಂತರ ಒಂದು ಮಂಟಪದ ಕೆಳಗೆ ಅಥವಾ ಪೂಜೆ ಮಾಡುವ ಸ್ಥಳದಲ್ಲಿ ಮಂಡಲವನ್ನು ಹಾಕಿ ನಂತರ ಅದರ ಮೇಲೆ ತಾಮ್ರದ ಕಳಶವನ್ನು ಸ್ಥಾಪಿಸಬೇಕು. ಈಗ ಅದರ ಮೇಲೆ ಒಂದು ವಸ್ತ್ರದಿಂದ ಅಲಂಕೃತಳಾದ ರಾಧೆಯ ಪ್ರತಿಮೆಯನ್ನು ಸ್ಥಾಪಿಸಬೇಕು. ಅದರ ಪಕ್ಕದಲ್ಲಿ ಕೃಷ್ಣನ ಪ್ರತಿಮೆಯನ್ನು ಸ್ಥಾಪಿಸಬಹುದು. ನಂತರ ವಿಧಿವಿಧಾನಗಳ ಪ್ರಕಾರ ಪೂಜೆಯನ್ನು ಮಾಡಬೇಕು. ಹೂಗಳಿಂದ ಅಲಂಕರಿಸಿ ದೀಪಗಳನ್ನು ಹಚ್ಚಿ ನಂತರ ಧೂಪ ದೀಪಗಳಿಂದ ಅವರನ್ನು ಆರಾಧನೆ ಮಾಡಿ ನೈವೇದ್ಯವನ್ನು ಸಮರ್ಪಿಸಿ ನಂತರ ಅವರ ಮಂತ್ರಗಳನ್ನು ಪಠಿಸಬೇಕು. ನಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಂಡು ಭಕ್ತಿ ಭಾವದಿಂದ ರಾಧಾಕೃಷ್ಣರನ್ನು ಪೂಜಿಸಬೇಕು. ಆ ದಿನ ಸಂಪೂರ್ಣ ಉಪವಾಸ ಕೂಡ ಮಾಡಬಹುದು ಅಥವಾ ಸಾತ್ವಿಕ ಆಹಾರವನ್ನು ಕೂಡ ಒಮ್ಮೆ ತೆಗೆದುಕೊಳ್ಳಬಹುದು. ರಾಧಾಷ್ಟಮಿಯ ದಿನದಂದು ರಾಧೆಯ ಗಾಯತ್ರಿ ಮಂತ್ರವನ್ನು ಪಠಿಸುವುದರಿಂದ ಹೆಚ್ಚಿನ ಪ್ರಯೋಜನಕಾರಿಯಾಗುತ್ತದೆ. ಆ ದಿನ ಹತ್ತಿರದ ದೇವಸ್ಥಾನಗಳಿಗೆ ಭೇಟಿ ನೀಡುವುದು, ದೇವರ ಆಶೀರ್ವಾದವನ್ನು ಪಡೆಯುವುದು, ವ್ರತದ ಕಥೆಯನ್ನು ಕೇಳುವುದು ಒಂದು ಶ್ರೇಷ್ಠಕರ. ಮಾರನೆಯ ದಿನ ದೇವಸ್ಥಾನಗಳಿಗೆ ಅಥವಾ ಬ್ರಾಹ್ಮಣರಿಗೆ, ಮಹನೀಯರಿಗೆ ನಮ್ಮ ಶಕ್ತಿಗನುಸಾರವಾಗಿ ದಾನ ಮಾಡಿ ದಕ್ಷಿಣೆ ಇಟ್ಟು ಅವರ ಒಂದು ಆಶೀರ್ವಾದವನ್ನು ತೆಗೆದುಕೊಳ್ಳುವುದು ಒಳ್ಳೆಯದು. ರಾಧಾಷ್ಟಮಿಯ ದಿನದಂದು ಪಠಿಸಬೇಕಾದಂಥ ಮಂತ್ರ ಹೀಗಿದೆ: ರಾಧಾ ಗಾಯತ್ರಿ ಮಂತ್ರ.
ಓಂ ವೃಷಭಾನುಜಯೇ ವಿದ್ಮಹೇ ಕೃಷ್ಣಪ್ರಿಯಯೇ ಧೀಮಹಿ ತನ್ನೋ ರಾಧ ಪ್ರಚೋದಯಾತ್. ಈ ಒಂದು ರಾಧಾಷ್ಟಮಿಯ ವ್ರತದ ಮಹತ್ವವೇನೆಂದರೆ, ಜೀವನದಲ್ಲಿ ಸಂತೋಷ, ಸಮೃದ್ಧಿ, ನೆಮ್ಮದಿಯನ್ನು ಪಡೆಯಲು ರಾಧಾ ಗಾಯತ್ರಿ ಮಂತ್ರ ಮತ್ತು ಆರತಿಯನ್ನು ಪಠಿಸುವ ಮೂಲಕ ಭಕ್ತರು ತಮ್ಮ ಎಲ್ಲ ಅಡೆತಡೆಗಳನ್ನು ನಿವಾರಿಸಿಕೊಳ್ಳುತ್ತಾರೆ, ಭೌತಿಕ ಆಸೆಗಳನ್ನು ಸಾಧಿಸುತ್ತಾರೆ ಮತ್ತು ಅಂತಿಮವಾಗಿ ಮೋಕ್ಷವನ್ನು ಪಡೆಯುತ್ತಾರೆ. ರಾಧಾಷ್ಟಮಿಯ ಉಪವಾಸ ಮಾಡಿ ರಾಧಾಕೃಷ್ಣನನ್ನು ಪೂಜಿಸುವುದರಿಂದ ವ್ಯಕ್ತಿಯು ತನ್ನ ಎಲ್ಲ ಪಾಪಗಳಿಂದ ಮುಕ್ತನಾಗುತ್ತಾನೆ ಎಂಬ ನಂಬಿಕೆ ಇದೆ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದದ್ದು ಏನೆಂದರೆ, ಹಿಂದೂ ಧರ್ಮಗ್ರಂಥಗಳ ಪ್ರಕಾರ ಶ್ರೀ ರಾಧೆ ಮಾತೆಯನ್ನು ಪೂಜೆ ಮಾಡದಿದ್ದರೆ ಭಕ್ತನಿಗೆ ಶ್ರೀಕೃಷ್ಣನನ್ನು ಪೂಜಿಸುವ ಹಕ್ಕಿಲ್ಲ. ಆದ್ದರಿಂದ ರಾಧೆಯು ಶ್ರೀಕೃಷ್ಣನ ಜೀವ ಶಕ್ತಿಯಾಗಿರುವುದರಿಂದ ರಾಧಾ ಮತ್ತು ಕೃಷ್ಣನನ್ನು ಒಟ್ಟಿಗೆ ಇರುವುದರಿಂದ ಅವರನ್ನು ರಾಧಾಕೃಷ್ಣ ಎಂದು ಕರೆಯಲಾಗುತ್ತದೆ. ಆದ್ದರಿಂದ ಇಬ್ಬರನ್ನು ಒಟ್ಟಿಗೆ ಪೂಜೆ ಮಾಡಬೇಕು. ಭಗವಾನ್ ಶ್ರೀಕೃಷ್ಣನಿಲ್ಲದೆ ರಾಧಾ ಇಲ್ಲ, ರಾಧೆ ಇಲ್ಲದೆ ಶ್ರೀಕೃಷ್ಣ ಅಪೂರ್ಣ. ಹಾಗೆಯೇ ರಾಧಾಷ್ಟಮಿ ಇಲ್ಲದೆ ಕೃಷ್ಣ ಜನ್ಮಾಷ್ಟಮಿಯು ವ್ರತವೂ ಕೂಡ ಅಪೂರ್ಣವೆಂದು ಹೇಳಲಾಗುತ್ತದೆ. ಈ ದಿನದಂದು ರಾಧಾರಾಣಿಯನ್ನು ಮನಪೂರ್ವಕವಾಗಿ ಪೂಜಿಸುವುದರಿಂದ ವೈವಾಹಿಕ ಜೀವನದಲ್ಲಿ ಸಂತೋಷವೂ ಸಿಗುತ್ತದೆ. ಹಾಗೆ ಉಪವಾಸ ಮಾಡಿ ರಾಧೆ ಕೃಷ್ಣರ ಒಂದು ಮಂತ್ರಗಳನ್ನು ಜಪಿಸಿ ಕತೆ ವ್ರತಗಳನ್ನು ಕೇಳುವುದರಿಂದ ಆ ಒಂದು ಮನುಷ್ಯನ ಜೀವನದಲ್ಲಿ ಸಂಪತ್ತು, ಸಮೃದ್ಧಿ, ದೀರ್ಘಾಯುಷ್ಯ ಮತ್ತು ಅದೃಷ್ಟದ ಆಶೀರ್ವಾದವನ್ನು ಪಡೆಯುತ್ತಾರೆ ಎಂಬ ನಂಬಿಕೆ ಇದೆ. ಈ ದಿನ ನಾವು ದೈವಿಕ ದಿನವೆಂದು ಪರಿಗಣಿಸುತ್ತೇವೆ. ಏಕೆಂದರೆ ರಾಧಾರಾಣಿಯು ಹುಟ್ಟಿದಂಥ ದಿನ, ಭೂಮಿಯ ಮೇಲೆ ಕಾಣಿಸಿಕೊಂಡ ದಿನ. ರಾಧಾದೇವಿಯು ದೈವಿಕ ಮತ್ತು ಭಕ್ತಿಯ ವ್ಯಕ್ತಿತ್ವದವಳು. ಕೃಷ್ಣನ ಕಡೆಗೆ ಇದ್ದ ಅವಳ ಭಕ್ತಿ ಅಪ್ರತಿಮವಾಗಿದೆ. ಅವಳು ಕೃಷ್ಣನ ಆಧ್ಯಾತ್ಮಿಕ ಶಕ್ತಿ. ಅವಳು ನಿಸ್ವಾರ್ಥ ಭಕ್ತಿ ಮತ್ತು ಪ್ರೀತಿಯ ಅತ್ಯುನ್ನತ ರೂಪದ ಸಂಕೇತ. ಈ ದಿನ ಸಾಮರಸ್ಯ, ಪ್ರೀತಿ ಮತ್ತು ನಮ್ಮ ಎಲ್ಲ ಆಸೆಗಳನ್ನು ಈಡೇರಿಸಿಕೊಳ್ಳಲು ಈ ಒಂದು ರಾಧಾರಾಣಿಯ ಪೂಜೆಯನ್ನು ಮಾಡೋಣ ಹಾಗೂ ರಾಧಾಕೃಷ್ಣರ ಆಶೀರ್ವಾದವನ್ನು ಪಡೆಯೋಣ ಎಂದು ಹೇಳುತ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಹೇಗಿತ್ತು? ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಗೊತ್ತಲ್ಲ, ಲೈಕ್ ಕೊಟ್ಟು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಪ್ರೀತಿ ಪಾತ್ರರಿಗೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೀನಿ. ಧನ್ಯವಾದಗಳು. radhe radhe.